ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ಹೇಳಿ ಸರ.
ಸರ್, ಒಂದು Mahindra Scarpio ಕಳಿಸ್ಕೊಡಿದ್ರಲ್ಲ?
ಆಯ್ತು ರೀ, Mahindra Scarpio ರೀ.
ಎಷ್ಟು ಮಾಡಲು?
ಅದು ಎರಡು ಸಾವಿರದ ಐದು ರೀ.
ಓನರ್ ಎಷ್ಟಾಗಿದೆ ಅಣ್ಣ?
ಓನರ್ ಆರು ಮಂದಿ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದಾವೆ ರೀ.
ಲೋನ್ ಏನಾರು ಐತಾ ಬೈ ಗಾಡಿ ಮೇಲೆ?
ಲೋನ್ ಇಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಈಗ ಒಂದು ಎಂಬತ್ತು ಆಗೈತೆ ರೀ.
ಒಂದು ಎಂಬತ್ತೇಳು ಇದೆಯಾ?
ಒಂದು ಎಂಬತ್ತು ರನ್ನಿಂಗ್ ಆಗೈತೆ ರೀ.
ಗಾಡಿ ಕಂಡೀಷನು?
ಗಾಡಿ ಕಂಡೀಷನ್ ಐತ್ರಿ. ಎಮ್ ಆರ್ ಎಫ್ ಟೈರ್ ಅದಾವ ರೀ ನಾಲ್ಕು ರೀ.
ಹ್ಞೂ ಹ್ಞೂ
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ರೀ, ಎ ಸಿ.
ಹ್ಞೂ
ಹಿಂಗೆ ಐತ್ರಿ.
ಎಷ್ಟು ಸೀಟರ್ ಗಾಡಿ?
ಅದು ನೈನ್ ಸೆವೆನ್ ಪ್ಲಸ್ ಒನ್ ರೀ. ಹ್ಞೂ ರೀ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಬರ್ತದೆ ಇದು?
ಐತ್ರಿ. ಮೈಲೇಜ್ ಹದಿನಾಲ್ಕು ಐತೆ ನೋಡ್ರಿ ಇದು.
ಹದಿನಾಲ್ಕು.
ಹ್ಞೂ ರೀ.
ಹ್ಞೂ ಮ್ಯಾಗ್ವೀಲ್ ಇದೆಯಾ?
ಮ್ಯಾಗ್ವಿಲ್ ಅದಾವೆ ರೀ. ಮ್ಯಾಗ್ವಿಲ್ ಐತ್ರಿ.
ಐದು ಮ್ಯಾಗ್ವೀಲಾ?
ಹ್ಞೂ ರೀ, ಐದು ಮ್ಯಾಗ್ವಿಲ್ ರೀ.
ಐದು ಮ್ಯಾಗ್.
ಹ್ಞೂ ರೀ.
ಟರ್ಬೋ ಸಿ ಆರ್ ಡಿನಾ?
ಹ್ಞೂ, ಟರ್ಬೋ ಸೈಡ್ ರೀ.
ಹ್ಞೂ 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 ಟೂ ಪಾಯಿಂಟ್ ಸಿಕ್ಸು.
ಹ್ಞೂ ರೀ.
ಹ್ಞೂ ಇವಾಗ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗಾಡಿ ಕಂಡೀಷನ್ ಐತ್ರಿ.
ಎಲ್ಲಿ ಬರ್ತದೆ ಲೊಕೇಶನ್ ಸರ್ ಇದು?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಕಡಕೋಳ?
ಹ್ಞೂ ರೀ.
ರಾಮದುರ್ಗ ತಾಲೂಕಾ?
ಹ್ಞೂ ರೀ, ರಾಮದುರ್ಗ ತಾಲೂಕು ಕಟ್ಕೋರಿ.
ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಎರಡೂವರೆ ಹೇಳ್ತೇನೆ ರೀ.
ಎರಡೂವರೆ ಹೇಳ್ತಿದ್ದೀರಾ?
ಹ್ಞೂ ರೀ.
ಮಾಡಲ್ ಎಷ್ಟು ಸರ್ ಇದು?
ಇದು ಐದು ಐತ್ರಿ.
ಎರಡು ಸಾವಿರದ ಐದು. ಓನರು?
ಆರು ಮಂದಿ ರೀ.
ಆರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಅದಾವೆ ರೀ.
ಹ್ಞೂ ಹ್ಞೂ ಗಾಡಿ ಎಷ್ಟು ಏನಿದಿಲ್ಲ ತಾನೆ ಎಲ್ಲ?
ಹ್ಞೂ ರೀ. ಹಲೋ ರೀ.
ಗಾಡಿ ಏನು ತೊಂದರೆ ಏನಿಲ್ಲ ತಾನೆ?
ಏನು ಏನು ತೊಂದರೆ ಇಲ್ಲ ರೀ.
ಡೆಂಟು ಕ್ರಾಚಸ್ಸು?
ಏನೇನು ಇಲ್ಲ ರೀ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಂದ್ರಿ?
ಈ ಟೈಪ್ ಐತಿ. ಹಲೋ.
ಲೊಕೇಶನ್ ಎಲ್ಲಂದ್ರಿ?
ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಹ್ಞೂ ರೇಟ್ ಎಷ್ಟು ಹೇಳಿದ್ರಣ್ಣ? ಎರಡೂವರೆನಾ?
ಎರಡೂವರೆ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಎರಡು ಮೂವತ್ತರ ಮಟ ಮಾಡ್ತೇನೆ ರೀ.
ಎರಡು ಮೂವತ್ತು ಫೈನಲಾ?
ಹ್ಞೂ ರೀ.
ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ, ಕಳ್ಸಿ. ಆಯ್ತು ಸರ್, ಹ್ಞೂ ರೀ.
Thank you sir.
Thank you.